ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ನಾಲ್ಕು ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಶ್ವಿನಿ ಹತ್ರ ಇಲ್ಲಿ ದೇವಯಾನಿ ಮಾತಾಡ್ತಾ ಇರ್ತಾಳೆ. ಮಾತಾಡೋದನ್ನ ಭೂಮಿ ಸರಿಯಾಗಿ ಕೇಳಿಸ್ಕೊಳ್ಳೋದು ಇಲ್ಲ, ಪಾಪ ನಿಂತಿರ್ತಾಳೆ. ನಿಂತಿರೋದನ್ನ ನೋಡಿ ತಕ್ಷಣ ಈಚೆ ಬರ್ತಾಳೆ. ಅವಳು ಈ ಮನೆ ಸೊಸೆ ಆಗ್ಬೇಕು ಅಂತ ಅವಳು ಕಂಡೀಷನ್ ಆಗ್ತಾ ಇರ್ತಾಳೆ. ಇಲ್ಲ ಅಂದ್ರೆ ನನ್ನ ಪಕ್ಕದಲ್ಲೇ ಸೆಲ್ಲಲ್ಲಿ ನೀವು ಇರ್ಬೇಕಾಗುತ್ತೆ ಅಂತ ಅಶ್ವಿನಿ ಹೇಳ್ತಾಳೆ. ದೇವಯಾನಿ ಎದ್ರಿಕೊಂಡು ನಿಂತಿರ್ತಾಳೆ. ಅಷ್ಟೊತ್ತಿಗೆ ಭೂಮಿ ಬರ್ತಾಳೆ. ಭೂಮಿ ಬರ್ತಿದ್ದಾಗೇನೆ ಓಡ್ ಬರ್ತಾಳೆ ಆಚೆಗೆ. ಅದಕ್ಕೆ ಅಜಿತ್ ಕೇಳ್ತಾನೆ, ಯಾಕೆ ಇಲ್ಲಿ ಏನಕ್ಕೆ ನಿಂತ್ಕೊಂಡ್ರೆ ಅಂದಾಗ ಇವಳಿಗೆ ಆಸೆ ಇರುತ್ತೆ ಅವಳನ್ನ ಮನೆ ಕರ್ಕೊಂಡು ಹೋಗಿ ಮುಗಿಸ್ಬೇಕು ಅನ್ನೋದು. ಹಾಗಾಗಿ ಏನಿಲ್ಲ ಪಾಪ ಭೂಮಿ ಒಳ್ಳೆ ಮನ್ಸಲ್ವಾ, ಅದಕ್ಕೆ ಅವಳನ್ನ ಕರ್ಕೊಂಡು ಹೋಗಿ ಅಶ್ವಿನಿನ ಮನೆಯಲ್ಲೇ ಟ್ರೀಟ್ ಕೊಡೋಣ, ಟ್ರೀಟ್ ಮಾಡೋಣ ಅಂತ ಹೇಳಂತ ಇದ್ಲು. ಅಲ್ವಾ ಪುಟಿ ಅಂತ ಅಂದ್ಬಿಡ್ತಾಳೆ. ಪಾಪ ಯಾವಾಗ್ಲೂ ಇವಳು ಬಾಲ ಅಲ್ಲ, ಹಂಗಾಗಿ ಸುಮ್ಮನಾಗ್ಬಿಡ್ತಾಳೆ. ಸರಿ, ಅಜಿತ ಬೈತಾನೆ, ನೀನ್ ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇಲ್ವಾ, ಸ್ವಲ್ಪ ಮಿತಿ ಇರ್ಬೇಕು ಕರುಣೆ ತೋರ್ಸಕ್ಕೂ ಕೂಡ ಇಷ್ಟೊಂದ. ಅದಕ್ಕೆ ಶ್ರವಣ ಕೂಡ ಬೈತಾರೆ, ಗೊತ್ತಲ್ಲ ನಿನ್ನನ್ನ ಸುಡಕ್ ಹೋಗಿದ್ದು, ಇನ್ನೂ ಬುದ್ಧಿ ಬಂದಿಲ್ವಾ ನಿನಗೆ? ಅದಕ್ಕೆ ಅಜಿತ್ ಹೇಳ್ತಾನೆ, ನಚ್ಚಿ ಇವಳನ್ನ ಕರ್ಕೊಂಡ್ ಮನೆಗೆ ನಡಿ ಫಸ್ಟ್, ಇವಳೇನಾರ ಇದ್ಬಿಟ್ರೆ ಇಲ್ಲಿ ಅನಾಹುತ ಮಾಡ್ತಾಳೆ ಇವಳು, ಸರಿ ಇಲ್ಲ, ನಡಿ ಕರ್ಕೊಂಡು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಶ್ರವಣ್ ಅವರು ಕರ್ಕೊಂಡು ಹೊರಡ್ತಾರೆ, ಅವರೇ ನಚ್ಚಿ ಎಲ್ಲ ಸೇರ್ಕೊಂಡು. ಅಷ್ಟರಲ್ಲಿ ಅಜಿತ್ ಫೋನ್ ಮಾಡ್ತಾನೆ ಭೂಮಿಗೆ. ಭೂಮಿ, ಆ ಫ್ರಾಡು ಫೋನು ಎಲ್ಲಿ ಬಚ್ಚಿಟ್ಟಿದ್ದಾಳೆ ನೋಡು, ತೆಗೆದ್ಬಿಟ್ಟು ಜೋಪಾನವಾಗಿ ಯಾರಿಗೂ ಹೇಳ್ದಂಗೆ ಎತ್ಕೊಂಡ್ ಬಾ ಅಂತ ಹೇಳಿ ಹೇಳ್ತಾರೆ. ಸರಿ, ಇವಳು ನೋಡೋಣ ಅಂತ ಹೇಳಿ ಹುಡುಕ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೇವಯಾನಿನೇ ಫಸ್ಟ್ ಹೋಗ್ಬಿಡ್ತಾಳೆ. ಫಸ್ಟ್ ಹೋಗಿ ನೋಡ್ತಾಳೆ ಎಲ್ಲ ಫೋಟೋಗಳನ್ನು ಕೂಡ ಅವಳು ಅಲ್ಲೇ ಗುನ್ನ ಹಾಕಿರೋದನ್ನ ನೋಡ್ತಾಳೆ. ನೋಡಿದಾಗ ಇದೇನಿದು ಅಶ್ವಿನಿ, ಇವಳು ನನ್ ಕೆಲಸ ಮಾಡಕ್ ಬಂದಿರೋಳಲ್ಲ, ಹಾಗಾದ್ರೆ ಎಲ್ಲಾ ಫೋಟೋಕ್ಕೂ ಕೂಡ ಗುನ್ನ ಹಾಕಿದಾಳಲ್ಲ, ಹಂಗಾದ್ರೆ ಏನೋ ಇದೆ ಇವಳ ಹಿಂದೆ ಜಾಲ, ಕಂಡಿಡಿತೀನಿ ನಾನು ಅಂತ ಹೇಳಿ ಆ ಫೋಟೋನ ಎತ್ತಿಟ್ಕೊಬಿಟ್ಟು ಇಡ್ತಾಳೆ. ಅಷ್ಟರಲ್ಲಿ ರಿಂಗ್ ಆಗುತ್ತೆ. ರಿಂಗ್ ಆದ ತಕ್ಷಣ ಭೂಮಿ ಹಿಂದೆನೆ ಇರ್ತಾಳೆ. ಫೋನ್ ತೆಗೆದ್ಬಿಡ್ತಾಳೆ, ದಿಂಬಡಿ ಇರ್ತದೆ. ಆ ಫೋನ್ ನೋಡಿದ್ರೆ ಅದರಲ್ಲಿ ಭೂಮಿ ಅಂತ ಇರುತ್ತೆ. ಅವ್ರು ಇವಳು ಯಾಕೆ ಮಾಡಿದಾಳೆ ಅಂತ ಹಿಂತಿರ್ತಾಳೆ, ಭೂಮಿ ಅಲ್ಲೇ ಇರ್ತಾಳೆ. ಭೂಮಿ ಆಶ್ಚರ್ಯವಾಗಿ ನೋಡಿದಾಗ ಅದಕ್ಕೆ ದೇವ್ಯಾನಿ ತಬ್ಬಿಬ್ಬಾಗ್ತಾಳೆ. ಅಷ್ಟರಲ್ಲಿ ಭೂಮಿ ಕೇಳ್ತಾಳೆ, ಯಾಕೆ ಏನಾಯ್ತು ಅಮ್ಮ, ಏನಕ್ಕೆ ಬಂದ್ರಿ ಇಲ್ಲಿಗೆ ಅಂದಾಗ ಅದಕ್ಕೆ ಏನಿಲ್ಲ ಪುಟ, ನಾನು ಇಲ್ಲಿ ರಿಂಗ್ ಆಯ್ತಲ್ಲ ಅಸತ್ ಕೇಳಿ ಬಂದೆ ಅಷ್ಟೇ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರು ಈ ಫೋನ್ ನ ತರ ಕೇಳಿದಾರೆ ಈ ಫ್ರಾಡ್, ಅದಕ್ಕೆ ಅಮ್ಮ ಬಂದಿದ್ದು ನಾನು ತಗೊಂಡು ಓಕೆ ಅಂತ ಹೇಳಿ ಹೇಳ್ತಾಳೆ. ಅಷ್ಟ್ರಲ್ಲಿ ದೇವಯಾನಿ ಇದ್ದವಳು, ದೇವಯಾನಿ ಕುಡುಪುಟ ಮತ್ತೆ ಎಲ್ಲಿ ಕಾಲ್ ಮಾಡಿದಾಳೆ ನೋಡ್ಬಿಡೋಣ, ನಾನು ನಿನ್ನ ಜೊತೆನೇ ತಗೊಂಡೋಗ್ ಕೊಡೋಣ ಅಂತ ಹೇಳ್ತಾಳೆ. ಅದಕ್ಕೆ ಭೂಮಿ ಇದ್ದಳು, ಉನ್ನಮ್ಮ ಸರಿಯಾಗಿ ಹೇಳಿದ್ರೆ ಅಂತ ಹೇಳಿ ಒಪ್ಕೊಳ್ತಾಳೆ. ಅವಳು ಆ ಕಡೆ ಹೋಗ್ತಾಳೆ. ಅಷ್ಟೊತ್ತಿಗೆ ಇವಳು ರೌಡಿಗಳಿಗೆ ಫೋನ್ ಮಾಡ್ಬಿಟ್ಟು ಪಿಂಕ್ ಕಲರ್ ಸ್ಯಾರಿ ಉಟ್ಕೊಂಡು ಒಬ್ಳು ಬರ್ತಾಳೆ ನನ್ನ ಜೊತೆ, ಅವಳ ಹತ್ರ ಫೋನ್ ಕಿತ್ಕೊಂಡು ಹೋಗ್ಬಿಟ್ಟು ಆಮೇಲೆ ನನಗೆ ತಲುಪಿಸ್ಬೇಕು, 1 ಲಕ್ಷ ಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಫೋನ್ ಎತ್ಕೊಂಡ್ ಬರ್ತಾರೆ. ಅದೃಷ್ಟವಶಾತ್ತು ಕೆಳಗಡೆ ಶ್ರವಣ್ ಮನೆಯವ್ರು ಎಲ್ಲರೂ ಕೂತಿರ್ತಾರೆ. ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳ್ತಾರೆ ನಚ್ಚಿ ಮನೆಯವರೆಲ್ಲರೂ ಕೂಡ. ಅದಕ್ಕೆ ಭೂಮಿ ಸಾಹೇಬ್ರು ಫೋನ್ ತರ ಕೇಳ್ತಾರೆ, ಅದಕ್ಕೆ ತಗೊಂಡ್ ಹೋಗ್ತಾ ಇದ್ದೀನಿ ಅಂತಾರೆ. ಅದಕ್ಕೆ ನಚ್ಚಿ ಹೇಳ್ತಾನೆ, ಕೊರಿಯರ್ ಕಳ್ಸಿದ್ರಾಯ್ತು. ಅದಕ್ಕೆ ದೇವಯಾನಿ ಅಂತಾಳೆ, ಕೊರಿಯರ್ ಕಳ್ಸಕ್ಕಾಗುತ್ತೇನೋ, ನಾನ್ ಜೊತೆನಲ್ಲಿ ಹೋಗ್ತೀನಿ. ಅದಕ್ಕೆ ಶ್ರವಣ್ ಹೇಳ್ತಾನೆ, ಗೊತ್ತಲ್ಲ ಇವಳು ಬುದ್ಧಿ, ಏನು ಬೇಕಾಗಿಲ್ಲ, ಅದಕ್ಕೆ ಸಂಗೀತ ಹೇಳ್ತಾರೆ, ಹೆಣ್ಮಕ್ಳುಗಳು ಎಂತದ್ದು ಇಷ್ಟೊತ್ತಿನಲ್ಲಿ ಆಚೆ ಹೋಗೋದು ಅಂತೇಳಿ ಫೋನ್ ತಗೊಳ್ತಾರೆ. ಫೋನ್ ತಗೊಂಡು ಶ್ರವಣು ನಚ್ಚಿ ಇಬ್ರು ಕೂಡ ಎತ್ಕೊಂಡ್ ಬರ್ತಾರೆ. ಎತ್ಕೊಂಡ್ ಬಂದು ಅಜಿತ್ನ್ ಕೊಡ್ತಾರೆ. ಅಜಿತ್ ಇದ್ದವನು ಭೂಮಿಗೆ ಹೇಳಿದ್ದೆ ನೀವ್ ತಂದ್ರ ಅಂತ ಅಂದಾಗ ನಚ್ಚಿ, ಪಾಪ ನೀನ್ ನೋಡಕ್ ಆಗ್ತಾ ಇಲ್ಲ ವಿರಹ ವೇದನೆನ, ಏನ್ ಮಾಡೋದು, ನಾವು ಇಷ್ಟೊತ್ತಿನಲ್ಲಿ ಕಳ್ಸ್ಬೇಕಲ್ಲ ಅಂತ ನಾವೇ ತಂದು. ಅದಕ್ಕೆ ಅಜಿತ್ ಹೇಳ್ತಾನೆ, ಮಾಮ ಇವನನ್ ಬಿಟ್ರೆ ಇಲ್ಲೇ ಗೇಲಿ ಮಾಡ್ಕೊಂಡ್ ಕೂತ್ಕೊಳ್ತಾನೆ, ಕರ್ಕೊಂಡೋಗಿ ಮೊದ್ಲು ಅಂತ ಹೇಳ್ತಾನೆ. ಸರಿ ಮನೆಗ್ ಬರ್ತಾರೆ. ಅಷ್ಟರಲ್ಲಿ ಭೂಮಿ ಫೋನ್ ಮಾಡ್ತಾಳೆ, ಸಾಹೇಬ್ರೆ ಎಲ್ಲ ಡ್ರೆಸ್ಸು ನೀವು ನೈಟ್ ಡ್ರೆಸ್ಸು ಮತ್ತೆ ಡ್ಯೂಟಿಗೆ ಹಾಕೋ ಯೂನಿಫಾರ್ಮ್ ಎಲ್ಲವನ್ನೂ ಕೂಡ ಒಗ್ದು ಐರನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಆಯ್ತಲ್ಲ ಅಂದಾಗ ಅಜಿತ್ ಯಾಕೆ ಇದನ್ನೆಲ್ಲ ಹೇಳ್ತಾ ಇದೀಯಾ ಅಂದಾಗ, ಏನಿಲ್ಲ ಸಾಹೇಬ್ರೆ ನಾಳೆ ಗೊತ್ತಿಲ್ವಾ ನಿಮ್ಗೆ, ಓ ಬಿಡಿ ನಿಮ್ಗೆ ಏನು ಗೊತ್ತಾಗಲ್ಲ ನಿಮ್ಗೆ, ನಾಳೆ ನನ್ ಮೈದು ನಾನು ಫಾರಿನ್ಗೆ ಹೋಗ್ತಾ ಇದೀನಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಹೇಯ್ ಕಾಮನ್ ಸೆನ್ಸ್ ಇದೆಯಾ ನಿನ್ಗೆ, ಇಲ್ಲಿ ಫ್ರಾಡ್ ಅವಳನ್ನ ಅವಳು ಸಿಕ್ಕಾಕೊಂಡಿದ್ದಾಳೆ, ಅವಳನ್ನ ಏನಾದ್ರು ಮಾಡಿ ಜೈಲ್ಗೆ ಹಾಕಿ ನಾವು ಇಷ್ಟೆಲ್ಲ ಕಷ್ಟ ಪಡ್ತಾ ಇದೀನಿ, ಈಗ ಹೊರಡ್ತಾಳೆ ದೇಶ ಸುತ್ತ ಆಸೆನ ಅಂದಾಗ ಅದಕ್ಕೆ ಅವಳು ಹೇಳ್ತಾಳೆ ಭೂಮಿ, ಅಲ್ಲ ಸಾಹೇಬ್ರೆ ಅಣ್ಣನಾಗಿ ನೀವಿರ್ಬೇಕು, ತಮ್ಮನ ಮೇಲೆ ಪ್ರೀತಿ, ನಾನ್ ಮೈದನಾಗಿ ಅತ್ತಿಗೆ ಆಗಿ ನಾನ್ ಅಷ್ಟ್ ಕಾಳಜಿ ವಹಿಸ್ತಾ ಇದ್ದೀನಿ, ಪಾಪ ಅವ್ನ ಮುಖ ನೋಡಕ್ ಆಗ್ತಾ ಇಲ್ಲ, ಹೊಟ್ಟೆ ಒಳಗೆ ಇಟ್ಕೊಂಡು ಕೊರಗ್ತಾ ಇದ್ದಾನೆ, ಒದ್ದಾಡ್ತಾ ಇದ್ದಾನೆ, ಹಾಗಾಗಿ ಮೈದು ಲವ್ನ ಸಕ್ಸಸ್ ಮಾಡಕ್ ಹೋಗ್ತಾ ಇದ್ದೀನಿ, ನಾನೇನ್ ದೇಶ ಸುತ್ತಕ್ಕ ಹೋಯ್ತಾ ಇದ್ದೀನಿ ಹಾಗಂತಾಳೆ. ಹಾಗಂತಿದ್ದಾಗೇನೆ ಅದಕ್ಕೆ ಅಜಿತ್ಗೆ ಬೇಸರ ಆಗತ್ತೆ, ಏನ್ ಬೇಡ ಪೋಸ್ಟ್ಪೋನ್ ಮಾಡ್ಕೊ ಅಂತಂದ್ರೆ ಅದಕ್ಕೆ ಭೂಮಿ ಇದ್ದವಳು ಇಲ್ಲ ಆಗೋದಿಲ್ಲ, ನಾನು ಹೋಗ್ಲೇಬೇಕು, ನನ್ ಮೈದು ಪ್ರೀತಿ ಉಳಿಸ್ಲೇಬೇಕು ಅಂತಾಳೆ. ಸತ್ಯಣ್ಣ ಇಲ್ಲಿ ಅವನು ವಿಲಿ ವಿಲಿ ಒದ್ದಾಡೋದನ್ನ ನೋಡ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.